Hi all, welcome back to my channel Lakshmi Shivaraj Gowda vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವತ್ತು ಅಮ್ಮನ ಮನೆಯಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನೈಟೇ ಊರಿಗೆ ಬಂದ್ವಿ. ಜರ್ನಿ ಮಾಡಿ ಫುಲ್ ಸುಸ್ತಾಗಿತ್ತು. ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಲ್ಲಿ ಹಬ್ಬ ಇದೆ, ದೀಪಾವಳಿ ಹಬ್ಬ. ಅಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬದ ದಿನನೇ ಹಿರಿಯರ ಪೂಜೆನೂ ಕೂಡ ಮಾಡ್ತಾರೆ. ಟಿಫನ್ಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ರವೆ ಎಲ್ಲ ಹುರ್ಕೊಂಡೆ. ಇವಾಗ ಅಮ್ಮ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಕೊಡ್ತಾ ಇದೆ. ರವೆ ಹುರಿದಿರೋ ಪಾತ್ರೆಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿ, ಬಿಸಿ ಆದಮೇಲೆ ಕರಿಬೇವು ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಆದಮೇಲೆ ನೀರು ಹಾಕ್ಬಿಟ್ಟು ಕುದೀಲಿ ನೀರು. ಆ ನೀರು ನಾನು 1 ಗ್ಲಾಸ್ ರವೆಗೆ 3 ಗ್ಲಾಸ್ ನೀರು ಹಾಕಿದ್ದೀನಿ.
ನಾನು ಉಪ್ಪಿಟ್ಟಿಗೆ ಬನ್ಸಿ ರವೆ ತೊಗೊಂಡಿದ್ದೀನಿ. ಬಾಂಬೆ ರವೆ ಹಾಕಿದರೂ ಸ್ವಲ್ಪ ಗಂಟು ಗಂಟಾಗುತ್ತೆ. ಇದು ಬನ್ಸಿ ರವೆ ಏನು ಅಷ್ಟು ಜಾಸ್ತಿ ಗಂಟಾಗಲ್ಲ. ಇನ್ನು ಉಪ್ಪಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು. ನನ್ನ ಹತ್ರ ಇರಲಿಲ್ಲ, ಇಷ್ಟು ಇರೋದ್ರಲ್ಲೇ ಮಾಡ್ಕೊಂಡಿದ್ದೀನಿ.
ರೆಡಿ ಆಗಿದೆ ಇವಾಗ. ನಾನಿವತ್ತು ಉಪ್ಪಿಟ್ಟು ಜೊತೆ ಮೊಸರು ತೊಗೊಂಡಿದ್ದೀನಿ. ನನಗೆ ಮೊಸರು ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ.
ಮಾಮನ ತಿಂತದನ ತಿಂತದನ.
ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಶ್ರೇಷ್ಠಂಗು ಚಿಂಟುಗೂ ತಿನ್ನಿಸ್ಬಿಟ್ಟು ಅವ್ರು ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಅಷ್ಟರೊಳಗೆ ನಾನು ಆಚೆ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಎಲ್ಲ ಹಾಕ್ತಾ ಇದ್ದೀನಿ.
ಚೆನ್ನಾಗ್ ಬಂದಲ್ಲ. ಅದು ಒಂದು ಕ್ಯಾಮ್ರಾ ತೋರ್ಸೈತಿ. ಚೆನ್ನಾಗ್ ಬಂದಲ್ಲ. ಚೂರು ಅಲ್ಲಿ ಯಾರು ಬರ್ತೈತಿ ಬನಾನ. ಬಾಯ್.
ದೀಪಾವಳಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಬಟ್ಟೆ ಕಾಣಿಸ್ತೈತಾ?
ಹಾಂ, ಇಲ್ಲ.
ಇದು ಶ್ರೇಷ್ಠ.
ಹ್ಞೂ.
ಇದು ಬಾಟಮ್.
ಹ್ಞೂ.
ಫ್ರೆಂಡ್ಸ್, ಈ ತರ ಇದು ಡ್ರೆಸ್ ಇದೆ. ಶ್ರೇಷ್ಠ ಅಂದಿದ್ದು. ಬಟ್ಟೆ ಮಾತ್ರ ತುಂಬಾ ಸಾಫ್ಟ್ ಆಗಿದೆ.
ಹೇಳಿ.
ಇದು ಪ್ರೈಸ್ ಬಂದು 1099.
ಹ್ಞೂ. ಹ್ಞೂ. ನಡೀತೈತಿಲ್ಲ.
ಫ್ರೆಂಡ್ಸ್, ನಾನು ಫಸ್ಟ್ ಕ್ರೈ ಅಲ್ಲಿ ತಗೊಂಡೆ.
ಹ್ಞೂ.
ಇದು ಬ್ರ್ಯಾಂಡ್ ಬೇಬಿ ಹಗ್ ಬ್ರ್ಯಾಂಡ್. ನಾನು ಆಲ್ಮೋಸ್ಟ್ ಆಲ್ ಈ ಮಕ್ಕಳಿಗೆ ಫಸ್ಟ್ ಕ್ರೈ ಎಲ್ಲ ತಗೊಳ್ಳೋದು. ಫಸ್ಟ್ ಕ್ರೈಯಲ್ಲಿ ಬೇಬಿ ಹಗ್ಗೆ ತಗೊಳ್ಳೋದು ನಾನು. ಬೇಬಿ ಹಗ್ ಬ್ರ್ಯಾಂಡ್ ಅಲ್ಲಿ ತುಂಬಾ ಸಾಫ್ಟ್ ಆಗಿರುತ್ತೆ ಬಟ್ಟೆ.
ಹ್ಞೂ.
ಆಮೇಲೆ ಇದು ಒಂದು ಟಾಪು.
ಹ್ಞೂ.
ಇದು red colour white checks checks type ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಎಲಾಸ್ಟಿಕ್ ಬಂದಿದೆ. ಈ ತರ ಪಫ್ ತರ ಇದೆ ಸ್ಲೀವು. ಎರಡು ಜೋಬ್ ಇದೆ. ಬ್ಯಾಕ್ ಸೈಡ್ ಅಲ್ಲಿ ಇದೆ.
ಹ್ಞೂ.
ಇಲ್ಲಿ ಮುಂದೆಗಡೆನೂ ಈ ತರ ಇದೆ. ನಂಗೆ ತುಂಬಾ ಇಷ್ಟ ಆಯ್ತು ಈ ಡ್ರೆಸ್. ಇದು ಬೇಬಿ ಹಗ್ ಬ್ರ್ಯಾಂಡ್.
ಹ್ಞೂ.
ಇದು ಫಸ್ಟ್ ಕ್ರೈ ಎಲ್ಲ ತಗೊಂಡಿದ್ದು. ಇದು ಪ್ರೈಸ್ 1199. T shirt.
ಹ್ಞೂ.
ಇದು ಪ್ಯಾಂಟ್.
ಹ್ಞೂ.
ಇವೆರಡು ಸೆಟ್ ಅಲ್ಲೇ ಬಂದಿದ್ದು.
ಹ್ಞೂ. ಹ್ಞೂ.
ಇದ್ರ ಪ್ರೈಸ್ ಬಂದು 599.
ಹ್ಞೂ.
ಇವೆರಡು ಸೆಟ್ ಅಲ್ಲಿ ಬಂದಿದ್ದು.
ಹ್ಞೂ.
ಚಿಂಟುಗೆ ಇದು.
ಹ್ಞೂ. ಏನು ಸ್ವಲ್ಪ.
ಫ್ರೆಂಡ್ಸ್, ಇದು ಚಿಂಟುಗೆ.
ಹ್ಞೂ.
ಇದು ಚಿಂಟುಗೆ ಒಳಗೆ ಇದು ಟಿ ಶರ್ಟ್ ಬಾಟಮ್ ಇದೆ.
ಹ್ಞೂ.
ಇದು ಟಿ ಶರ್ಟ್ ಈ ತರ.
ಹ್ಞೂ.
ಇದ್ರ ಮೇಲೆ ಇದು ಕೋಟು.
ಹ್ಞೂ.
ಇದು ಮೆತ್ತಗಿದೆ ಬಟ್ಟೆ, ತುಂಬಾ ಸಾಫ್ಟ್ ಆಗಿದೆ.
ಹ್ಞೂ.
ತುಂಬಾ ಸಾಫ್ಟ್ ಆಗಿದೆ. ಈ ತರ ಬರುತ್ತೆ.
ಹ್ಞೂ.
ಇದಕ್ಕೂ ಫ್ರೆಂಡ್, ಇದು ಬೇಬಿ ಹಗ್ ಬ್ರ್ಯಾಂಡ್.
ಹ್ಞೂ.
ಇದು ಫಸ್ಟ್ ಕ್ರೈ ಎಲ್ಲ ತಗೊಂಡಿದ್ದು.
ಹ್ಞೂ. ಹ್ಞೂ.
ಇದು ಎರಡು ಸೆಟ್. ಇದ್ರ ಪ್ರೈಸ್ ಬಂದು 799.
ಹ್ಞೂ.
ಇದು ಚಿಂಟುದು. ಇದೆರಡು ಸೆಟ್ಟು.
ಹ್ಞೂ.
ಇದಕ್ಕೆ ಕೆಳಗಡೆ ಬಾಟಮ್ ಬೇರೆ ಸಪ್ರೇಟ್ ನೋಡಿದ್ವಿ, ಪ್ಯಾಂಟ್ ಸಿಗ್ಲ. ಮತ್ತೆ ಅದಕ್ಕೆ ಇದು ಬೇರೆ ಕಡೆ, ಇದು ಫಸ್ಟ್ ಕ್ರೈ ಅಲ್ಲ, ಇದು ಫಸ್ಟ್ ಕ್ರೈ ಅಲ್ಲ, ಇದು ಬೇರೆ ಸಪ್ರೇಟ್ ಬೇರೆ ಅಂಗಡಿ ತಗೊಂಡಿದ್ದು.
ಹ್ಞೂ.
ಇದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ. ಇದು ಪ್ಯಾಂಟ್ ಮಾತ್ರ ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಈ ಥರ ಪ್ಯಾಂಟ್ ತಗೊಂಡೆ.
ಹ್ಞೂ.
ಇದು ಹಿಂದೆಗಡೆ ಈ ಥರ ಬರುತ್ತೆ.
ಹ್ಞೂ.
ಇದು ಎಲಾಸ್ಟಿಕ್ ಇದೆ. ಇದ್ರ ಪ್ರೈಸು 250, 200, 215 ಇದು.
ಹ್ಞೂ.
ಚೆನ್ನಾಗಿದೆ ಬಟ್ಟೆ, ಇದು ಚೆನ್ನಾಗಿದೆ. ಇದು ಫಸ್ಟ್ ಕ್ರೈ ಅಲ್ಲ, ಇದು ಬೇರೆ ಸಪ್ರೇಟ್ ಅಂಗಡಿ ತಗೊಂಡಿದ್ದು. ನಂಗೆ ಬಟ್ಟೆ ತಗೊಂಬರಕ್ ಹೋಗಿದ್ನಲ್ಲ, ಅಲ್ಲಿ ತಗೊಂಡಿದ್ದು. ಇಷ್ಟೇ ಫ್ರೆಂಡ್ಸ್, ಹಬ್ಬಕ್ಕೆ ಶಾಪಿಂಗ್ ಮಾಡಿ. ಸನಾ, ಏನ್ ಮಾಡ್ತಾ?
ಅಟ್ಟಿಲಕ್ಕವ್ಗೆ.
ಹಟ್ಟಿ ಲಕ್ಕವನ್ ಮಾಡ್ತಾ ಇದೀಯಾ?
ಹಾಂ, ಮಾಡಿ ಸಿಗಿಸ್ತಾ ಇದ್ದೀನಿ ನಾವು.
ಹಾಂ, ಇದೇನು ಬಿಸಿ ರಾಗಿ ತೆನೆ ಮತ್ತೆ?
ಇದು ಉತ್ತರಾಣಿ ಕಡ್ಡಿ.
ಉತ್ತರಾಣಿ ಕಡ್ಡಿ.
ಇದು ಅನ್ನೆ ಹೂವು.
ಉತ್ತರಾಣಿ ಕಡ್ಡಿ.
ಅನ್ನೆ ಹೂವು.
ಅನ್ನೆ ಹೂವು.
ಚೆಂಡು ಹೂವು.
ಚೆಂಡು ಹೂವು.
ಮತ್ತು ಇದು ಭತ್ತದ ಗೊನೆ.
6 ಭತ್ತದ ಗೊನೆ.
ಹ್ಞೂ.
ಭತ್ತದ ಗೊನೆ ಮತ್ತು?
ಇನ್ನೇನಿಲ್ಲ.
ಅದು?
ಇದು ಅದೇ ಅನ್ನ ಅನ್ನೆ ಅದು.
ಹಾಂ, ಅನ್ನೆ ಹೂವು.
ಅನ್ನೆ ಹೂವು.
ಹಾಂ, ಅದು ಬ್ರಹ್ಮದಂಡೆ.
ಬ್ರಹ್ಮದಂಡೆ.
ಎಲ್ಲ ಬಾಗಿಲಿಗೂ ಎರಡೆರಡು.
ಹ್ಞೂ, ಎರಡು ಎರಡು.
ಹಟ್ಟಿ ಲಕ್ಕವನ್.
ಅಟ್ಟಿಲಕ್ಕವು.
ಫ್ರೆಂಡ್ಸ್, ನಮ್ಮ ಮನೇಲಿ ದೀಪಾವಳಿಗೆ ಹಟ್ಟಿ ಲಕ್ಕವನ್ನು ಮಾಡ್ತಾರೆ, ಬಾಗಿಲಿಗೆ ಇಡ್ತಾರೆ ಇವೆಲ್ಲ.
ಹ್ಞೂ. ಹ್ಞೂ ಹ್ಞೂ.
ಇದು ಒಂದು ಶಾಸ್ತ್ರ.
ಹ್ಞೂ.
ನಮ್ಮ ಅಜ್ಜಿ ಅತ್ತೆ ಹಿರಿಯರು ಮಾಡ್ಕೊಂಬಂದಿದ್ದು, ನಮ್ಮ ಅಜ್ಜಿ ಮಾಡ್ಕೊಂಬಂದೈತೆ.
ಹ್ಞೂ ಹ್ಞೂ, ನಾವು ಮಾಡ್ತಾಯಿದ್ದೀವಿ.
ಹಾಂ ಹಾಂ, ನಾವು ಮಾಡ್ತಾ ಇದ್ದೀವಿ.
ಅದನ್ನ ಬಾಗಿಲಿಗೆಲ್ಲ ಬಾಗಿಲಿಗೆ ಎರಡು ಎರಡು ಇಟ್ಟು ರಾತ್ರಿ ಪೂಜೆ.
ಹಾಂ, ಸಂಜೆಗೆ ರಾತ್ರಿ ಪೂಜೆ ಮಾಡಬೇಕು.
ಪೂಜೆ. ಹಿರಿಯರು ಕುಂದಿರ್ಸಿದಾಗ.
ಹಾಂ, ಹಿರಿಯರನ್ನೆಲ್ಲ ಕೂರಿಸ್ಬಿಟ್ಟು ಪೂಜೆ ಮಾಡಬೇಕು.
ಹ್ಞೂ, ಮಾಡೋದು ಅವಾಗ. ಹ್ಞೂ.
ಕಾಶಿ ಹುಲ್ಲಲ್ಲ ಇದು?
ಅಟ್ಟಿಲಕ್ಕವನ್ನ ಗಿಡ ಹಾಕಿದ್ದು.
ಹಿಂಗೆ. ಹಾಂ, ಕಾಶಿ ಹುಲ್ಲು ಕಿತ್ಕೊಂಬಂದು ಕಟ್ಬೇಕು ಈ ಥರ.
ಹ್ಞೂ. ಹ್ಞೂ, ಯಾವುದು? ಹ್ಞೂ.
ಕಟ್ಬಿಟ್ಟು ಆ ಕಡೆ ಈ ಕಡೆ ಬಾಗಿಲಿಗೆ ಎರಡೆರಡು ಇಡೋದು.
ಹ್ಞೂ. ಅದು ಅಟ್ಟಿಲಕ್ಕವನ್ನ ಜೊತೆಗೆ.
ಹಟ್ಟಿ ಲಕ್ಕವನ್ನ ಹಟ್ಟಿ ಲಕ್ಕವನ ಜೊತೆಗೆ ಇಡೋದು ಎರಡೆರಡು.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಹಿಂಗೆ.
ಹ್ಞೂ. ಇನ್ನು ಇಟ್ಟಿರ್ಲಿ ಇವನ್ನ.
ಇಲ್ಲ, ಇವಾಗ ಇಡಬೇಕು.
ಹ್ಞೂ ಹ್ಞೂ.
ಫ್ರೆಂಡ್ಸ್, ಸ್ನಾನ ಮಾಡಿಕೊಂಡು ಪೂಜೆನೂ ಕೂಡ ಆಯಿತು. ನೋಡಿ, ಅಮ್ಮನ ಮನೇಲಿ ದೇವ್ರ ಮನೆ ಈ ಥರ ಇದೆ. ದೇವ್ರ ಮನೇಲಿ ಹುತ್ತ ಕೂಡ ಬೆಳೆದಿದೆ. ಇದು ನಿಮಗೆ ತೋರಿಸೋಣ ಅಂತ ಇದು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಹಟ್ಟಿ ಲಕ್ಕವನ್ನು ಹೊಸ್ಲತ್ರ ಇಟ್ಬಿಟ್ಟು ಎರಡು ಕಡೆ ಇಟ್ಟು ಪೂಜೆ ಮಾಡ್ತೀವಿ ಈ ಥರ.
ಚಿಕ್ಕು ಗೌ ಗೊಂಬೆ.
ಮತ್ತೆ ಹೆಸರವ ಅವ್ರು ಯಾರನ್ನ ಕರ್ಕೊಂಡು ಹೋಗ್ತಾವ ಯಾವ.
ಬೆಳಗಮ್ಮ, ಬೆಳಗು. ಹಿಂಗ್ ಮೇಲೆ ಮೇಲೆ. ಹಾಂ ಹಾಂ ಹಾಂ. ಈಗ ಬಾ ಚಿಂಟು, ಚಿಂಟು ಬಾ.
Deepavali.
Hi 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 ಮಾಡು, ಹಾಯ್ ಚಿಂಟ.
ಹ್ಯಾಪಿ ದೀಪಾವಳಿ, ಶುಭರಾತ್ರಿ, ಶುಭಾಶಯಗಳು. ಹಾಂ, ಹ್ಯಾಪಿ ದೀಪಾವಳಿ ಚಿಂಟು. ಅಂತದಕ್ಕ. ಹ್ಞೂ, ಹ್ಯಾಪಿ ದೀಪಾವಳಿ, ಶುಭರಾತ್ರಿ.
ಬೆಳಗು.
ಹ್ಯಾಪಿ ದೀಪಾವಳಿ.
ಚಿಂಟು ಬಂದ. ಚಿಂಟು, ಚಿಂಟು ಹಿಡ್ಕ. ಹಿಡ್ಕ, ಬೆಳಗ್ರಿ, ಬೆಳಗ್ ನೀವು. ಚಿಂಟು, ಏ ಚಿಂಟು, ಚಿಂಟು, ಏ ಗುಂಡ.
ಹ್ಯಾಪಿ ದೀಪಾವಳಿ, ಶುಭರಾತ್ರಿ. ಏನು ಮಾಡಿ. ಹ್ಯಾಪಿ ದೀಪಾವಳಿ, ಶುಭರಾತ್ರಿ. ಚೆನ್ನಾಗಿ ಮಾಡ್ತಿದ್ದಾರೆ.
ನೀನದ ಚಿನ್ನದ ರಾಮಗೊಂದಿತ್ತ.
ಓ, ಬಡಕ. ಇಲ್ಲ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you and bye bye.